ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ಇವತ್ತು ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಅಲ್ಲಿ ಡಿಫ್ರೆನ್ಸ್ ಬರ್ಬೋದು. ಇವತ್ತು ನಾನು ಈ ವಿಡಿಯೋ ಮಾಡಲಿಕ್ಕೆ ಇವತ್ತಿನ ಕಂಟೆಂಟ್ ಏನಿಲ್ಲ, ಜಸ್ಟ್ ಒಂದು ಟಿಪ್ಸ್ ಕೊಡ್ತೇನೆ ಹಾಗೂ ನನ್ನ ಚಾನೆಲ್ ಬಗ್ಗೆ ನಿಮ್ಗೆ ನಾನು ತಿಳಿಸ್ತೇನೆ. ಕೆಲವರು ನನ್ನ ಕ್ವಶನ್ ಮಾಡ್ತಾರೆ, ಯಾಕೆ ನೀವು tulu ಚಾನೆಲ್ ಮಾಡಲಿಲ್ಲ, ಕನ್ನಡ ಚಾನೆಲ್ ಯಾಕೆ ಮಾಡಿದೀರಿ ಅಂತ. ನನಗೆ ತುಂಬಾನೇ ಫ್ರೆಂಡ್ಸ್ ಇದ್ದಾರೆ, ವ್ಯೂವರ್ಸ್. ಯಾಕಂದ್ರೆ ನಾನೊಂದು IT ಕಂಪನಿಲಿ ಕೆಲಸ ಮಾಡ್ತೇನೆ ಕಳೆದ 18 ವರ್ಷದಿಂದ. ತುಂಬಾ ಜನ ಬಂದು ನಮ್ಮ IT ಕಂಪನಿಯಿಂದ ಬೇರೆ ಬೇರೆ ಊರಿಗೆ ಹೋಗಿರ್ತಾರೆ, ಬೇರೆ ಬೇರೆ ಊರಿನಿಂದ ನಮ್ಮ ಕಂಪನಿಗೆ ಬಂದಿರ್ತಾರೆ. ಹಾಗೂ ಬೇರೆ ಕನ್ನಡದ ತುಂಬಾ ಫ್ರೆಂಡ್ಸ್ಗಳು ಇದ್ದಾರೆ ನನಗೆ. ಸೊ ಅದು ಅವರಿಗೆ ಸ್ವಲ್ಪ ಯೂಸ್ಫುಲ್ ಆಗ್ಬೋದು. ಯಾಕಂದ್ರೆ ನಮ್ಗೆ ನಾರ್ಮಲಿ ನಾವು ಮಂಗಳೂರಿನವರು, ಕೋಸ್ಟಲ್ನವರಿಗೆ ಕನ್ನಡ ಅಂತೂ ಗೊತ್ತೇ ಇದೆ, ನಮ್ಗೆ ಒಂದು ಲ್ಯಾಂಗ್ವೇಜು ಇದೆ ಕನ್ನಡದಲ್ಲಿ. ಹಾಗಿರುವಾಗ ಎಲ್ರಿಗೂ ಕನೆಕ್ಟ್ ಆಗುತ್ತೆ ನಾವು ಕನ್ನಡದಲ್ಲಿ ಚಾನೆಲ್ ಮಾಡಿದ್ರೆ. ಹಾಗೇನು ರಿಸ್ಟ್ರಿಕ್ಷನ್ ಇಲ್ಲ ಯೂಟ್ಯೂಬ್ ಇಂದ, ನಾವು ಕನ್ನಡನೇ ಮಾಡಬೇಕು ಅಥವಾ ಕನ್ನಡ ಚಾನೆಲ್ ಅಲ್ಲಿ ಕನ್ನಡದ ಕಂಟೆಂಟ್ ಮಾತ್ರ ಹಾಕ್ಬೇಕು, ಹಾಗೇನಿಲ್ಲ. ನಾವು ತುಳುವಲ್ಲೂ ಸಹ ಕಂಟೆಂಟ್ ಹಾಕ್ಬೋದು. ನಮ್ಗೆ ಇಷ್ಟ ಇರುವಾಗ ನಾವು ಯಾವ ಟೈಪಿನ ಲ್ಯಾಂಗ್ವೇಜ್ ಅನ್ನು ಸಹ ಯೂಸ್ ಮಾಡ್ಬೋದು. ಈ ಯೂಟ್ಯೂಬ್ ಏನು ರಿಸ್ಟ್ರಿಕ್ಷನ್ ಅಥವಾ ಪಾಲಿಸಿ ರಿಲೇಟೆಡ್ ಆಗಿ ಏನು ಹೇಳ್ತಿಲ್ಲ. ಯಾಕಂದ್ರೆ ನೀವು ಕನ್ನಡ ಚಾನೆಲ್ ಅಂತ ಸೆಲೆಕ್ಟ್ ಮಾಡಿದೀರಾ, ಸೊ ಕನ್ನಡ ಚಾನೆಲ್ ಅನ್ನೇ ಹಾಕ್ಬೇಕು, ಕನ್ನಡದ ಲ್ಯಾಂಗ್ವೇಜ್ ಅನ್ನೇ ಯೂಸ್ ಮಾಡ್ಬೇಕು ಅಂತ ಹಾಗೇನಿಲ್ಲ. tulu ಚಾನೆಲ್ ಮಾಡುವವರು ಸಮೇತ ಒಂದೊಂದು ಪ್ಲೇಸಿಗೆ ಹೋದಾಗ ಅಲ್ಲಿಗೆ ಡಿಪೆಂಡ್ ಆಗಿ ಅಲ್ಲಿನ ಜನರ ಹತ್ರ ಮಾತಾಡುವಾಗ ಅವರಿಗೆ ಬೇಕಾದ ಲ್ಯಾಂಗ್ವೇಜ್ ಅಲ್ಲೇ ಮಾತಾಡ್ಬೇಕಲ್ವಾ. ಎಕ್ಸ್ಪ್ಲನೇಷನ್ ಕೊಡುವಾಗ ತುಳುವಲ್ಲಿ ಕೊಡ್ತಾರೆ, ಅದು ಆಬ್ವಿಯಸ್ಲಿ ಅಲ್ಲ. ಸೊ ನನ್ನದು ಹಾಗೆ ಕನ್ನಡ ಚಾನೆಲ್ ಅಂತ ಹೇಳಿದ ಕೂಡಲೇ ನಾನು ಕೆಲವು ಕಂಟೆಂಟ್ ಅನ್ನ ತುಳುವಲ್ಲೂ ಮಾಡ್ತೇನೆ. ನೆಕ್ಸ್ಟ್ ಒಂದು ವಿಡಿಯೋ ಬರ್ತಾ ಇದೆ. ನಾನು ದುಬೈ ಅವರ ಒಂದು ಫ್ಯಾಷನ್ ಶೋ ಇವೆಂಟ್ನ ಬಗ್ಗೆ ಒಂದು ಸಂದರ್ಶನ ಮಾಡಿದ್ದೇನೆ. ಅದನ್ನು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೇನೆ. ಅದರಲ್ಲಿ ನಾನು ತುಳುವಿನಲ್ಲೇ ಡಿಸ್ಕಷನ್ ಮಾಡಿದ್ದೇನೆ, ಯಾಕಂದ್ರೆ ಅದು ರಿಲೇಟೆಡ್ ಟು ಕೋಸ್ಟಲ್ ಏರಿಯಾದ ಜನರಿಗೆ. ಹಾಗಾಗಿ ಮತ್ತೆ ಅದರಲ್ಲಿ ಏನಿಲ್ಲ, ಕನ್ನಡ ನಮ್ಮ ಜನರಿಗೆ ಎಲ್ರಿಗೂ ಅರ್ಥ ಆಗುತ್ತೆ. ಹಾಗಾಗಿ ಮತ್ತೆ ಕೆಲವರದ್ದು ಕ್ವಶನ್ಸ್ ಇದೆ, ನೀವು ಯಾಕೆ ತುಂಬಾ ಶುದ್ಧವಾದ ಕನ್ನಡ ಮಾತಾಡ್ತೀರಿ ಟೀಚರ್ನ ಹಾಗೆ, ಯಾಕೆ ನೀವು ಸ್ವಲ್ಪ ಡಿಫ್ರೆಂಟ್ ಆಗಿ ಕನ್ನಡ ಮಾತಾಡಬಾರ್ದು, ಅಂದ್ರೆ bangalore ಕನ್ನಡ, ಚಿಕ್ಕಮಂಗ್ಳೂರು ಕನ್ನಡ ಆ ಟೈಪಲ್ಲಿ. ಅಷ್ಟು ಗೊತ್ತಿಲ್ಲ ನನಗೆ, ಬಟ್ ನಾನು ಟ್ರೈ ಮಾಡ್ತೀನಿ. ಯಾಕಂದ್ರೆ ಹೌದು, ನಮ್ದು mangalore ಕನ್ನಡ ಅಂದ್ರೆ ಸ್ವಲ್ಪ ತುಂಬಾ ಶುದ್ಧವಾಗಿರ್ತದೆ. ಬೇರೆ ಒಂದೊಂದು ಪ್ಲೇಸಿಗೆ ತಕ್ಕ ಹಾಗೆ ಕನ್ನಡ ಇರ್ತದೆ. ಈವನ್ ಕುಂದಾಪುರ ಕನ್ನಡ, ಬ್ರಹ್ಮಾವರದಲ್ಲಿ ನಾವು ಬೇರೆನೆ ಕನ್ನಡ ಮಾತಾಡ್ತೀವಿ, ಅದು ನನ್ಗೆ ಗೊತ್ತು. ಯಾಕಂದ್ರೆ ಓಕೆ, ಈಗ ಫಸ್ಟ್ ನನ್ನ ತುಳುವಲ್ಲಿ ನನ್ನ ಚಾನೆಲ್ ಬಗ್ಗೆ ಹೇಳ್ತೇನೆ. ಮಾತೆರೆಗ್ಲ ನಮಸ್ಕಾರ. ಯಾನ್ ನಿಕ್ಲ್ನ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ನಿಕಲು ಪೂರ ಸಬ್ಸ್ಕ್ರೈಬ್ ಮನ್ಪುಲೆ. ಯಾನ್ ಹೊಸ ಹೊಸ ಕಂಟೆಂಟ್ ಪಾಡುವೆ, ಕನ್ನಡಡ್ಲ ಪಾಡುವೆ, ತುಳುಟ್ಲ ಪಾಡುವೆ. ನಿಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮನ್ಪುಲೆ. Thank you. ಹಾಗೆ ಕುಂದಾಪುರ ಕನ್ನಡದವರಿಗೆ, ಕುಂದಾಪುರ ಕನ್ನಡದಲ್ಲಿ ಸಹ ಹೇಳ್ತೇನೆ, ಎಲ್ರಿಗೆ ನಮಸ್ಕಾರ. ನಾನು ನಿಮ್ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಿಮ್ಗೆ ಇವತ್ತು ಒಂದು ಟಿಪ್ಸ್ ಕೊಡ್ತೇನೆ, ಇದು ಸನ್ಸ್ಕ್ರೀನ್ ಬಗ್ಗೆ. ಆಕ್ಚುಲಿ ಸನ್ಸ್ಕ್ರೀನ್ ಅಂತ ಹೇಳುವಾಗ ಹೆಚ್ಚಿನವರಿಗೆ ಹೇಗೆ ಆಗ್ತದೆ ಅಂತ ಹೇಳಿದ್ರೆ, ಓ ಅದು ಸನ್ಸ್ಕ್ರೀನ್ ಸನ್ ಬರ್ನಿಗೋಸ್ಕರ ಮಾತ್ರ, ಸನ್ ಟ್ಯಾನ್ಗೋಸ್ಕರ ಮಾತ್ರ, ಮತ್ತೆ ಅದು ಓನ್ಲಿ ಫಾರ್ ಲೇಡೀಸ್ ಅಂತ ಇರ್ತದೆ. ಬಟ್ ಸನ್ಸ್ಕ್ರೀನ್ ಎಲ್ಲರೂ ಯೂಸ್ ಮಾಡ್ಬೋದು. ಸನ್ಸ್ಕ್ರೀನ್ ಮಸ್ಟ್ ಯೂಸ್ ಮಾಡಲೇಬೇಕು. ನಾವು ನಾರ್ಮಲಿ ಕ್ರೀಮ್ಸ್ ಅನ್ನ ಯೂಸ್ ಮಾಡ್ತೇವೆ ಎಲ್ಲರೂ, ಹೆಚ್ಚಿನವರು. ನಾವು ಸನ್ಸ್ಕ್ರೀನ್ ಯಾಕೆ, ನಾವು ಜಸ್ಟ್ ಕ್ರೀಮ್ ಯೂಸ್ ಮಾಡ್ತೇವೆ, ಕ್ರೀಮಲ್ಲಿ ತುಂಬಾ ಒಳ್ಳೆ ಇಫೆಕ್ಟ್ ಇದೆ ಅಂತ. ಖಂಡಿತವಾಗ್ಲೂ ಕ್ರೀಮ್ ಯೂಸ್ ಮಾಡಿ, ಅಥವಾ ನೀವು ಬೇರೆ ಬೇರೆ ಕಾಂಪ್ಯಾಕ್ಟ್ ಪೌಡರ್ಗಳನ್ನ, ಕ್ರೀಮ್ಗಳನ್ನ ಯಾವುದನ್ನು ಯೂಸ್ ಮಾಡಿ, ಬಟ್ ಬೇಸ್ಗೆ ನೀವು ನಿಮ್ಮ ಸ್ಕಿನ್ಗೆ ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ಅದು ಮಳೆಗಾಲ ಇರಲಿ, ಅದು ಬೇಸಿಗೆಗಾಲ ಇರಲಿ. ಯಾಕಂದ್ರೆ ನನಗೆ ಆ ಡಿಫರೆನ್ಸ್ ಆಗಿದೆ. ನಾನು ಮುಂಚೆ ಸನ್ಸ್ಕ್ರೀನ್ ಯೂಸ್ ಮಾಡ್ತಿರ್ಲಿಲ್ಲ. ಇವನ್ ನಾವು ಸಹ ನಾರ್ಮಲ್ ಸ್ಕಿನ್, ನಾರ್ಮಲ್ ಆಗಿ ಕ್ರೀಮ್ಗಳನ್ನೇ ಯೂಸ್ ಮಾಡ್ತಿದ್ದೆವು. ಬಟ್ ಟ್ಯಾನ್ ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ನಾವು ಕರಾವಳಿಯವರು, ಕರಾವಳಿಯಲ್ಲಿ ತುಂಬಾನೇ ಬಿಸಿಲಿದೆ, ನಮ್ಗೆ ಅದರ ಡಿಫರೆನ್ಸ್ ಗೊತ್ತಾಗ್ತದೆ. ಈಗ ನಾವು ಒಂದು ಹೊರಗೆ ಹೋಗುವಾಗ ನಾವು ನಾವು ಹಾಕುವ ಡ್ರೆಸ್ನಲ್ಲಿ ನಮ್ಗೆ ಗೊತ್ತಾಗ್ತದೆ, ಯಾಕಂದ್ರೆ ಎಷ್ಟು ಟ್ಯಾನ್ ಇರ್ತದೆ, ಸನ್ ಟ್ಯಾನ್ ಅಂತ. ಸೊ ಸನ್ಸ್ಕ್ರೀನ್ ಪ್ರತಿಯೊಬ್ರು ಯೂಸ್ ಮಾಡಿ, ನಿಮ್ಗೆ ಆದಷ್ಟು ಒಳ್ಳೇದು. ಯಾಕಂದ್ರೆ ಕೆಲವರಿಗಿರುತ್ತೆ, ನಾವು ಮನೆಯಲ್ಲೇ ಇದ್ದೇವಲ್ಲ, ನಾವು ಯಾಕೆ ಸನ್ಸ್ಕ್ರೀನ್ ಯೂಸ್ ಮಾಡ್ಬೇಕು ಅಂತ. ಖಂಡಿತವಾಗ್ಲೂ ಹಾಗೇನಿಲ್ಲ. ನೀವು ಮನೆಯಲ್ಲಿ ಇದ್ರೂ ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು, ನೀವು ಆಫೀಸಿಗೆ ಹೋಗುದಾದ್ರೂ ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು. ಯಾಕಂದ್ರೆ ಸನ್ಸ್ಕ್ರೀನ್ ತುಂಬಾನೇ ಹೆಲ್ಪ್ ಆಗುತ್ತೆ. ಅದು ಒಂದು ಫಸ್ಟ್ ನಾವು ಬೇಸ್ ಆಗಿ ನಮ್ಮ ಮುಖಕ್ಕೆ ಸ್ಕಿನ್ ಅನ್ನು ನಾವು ಕರೆಕ್ಟ್ ಆಗಿ ಸ್ಕಿನ್ನಿಗೆ ಹಾಕುವಂತ ಒಂದು ಕ್ರೀಮ್ ಅದು. ಅದರಲ್ಲಿ ಸಹ ಕೆಲವರು ಸ್ವಲ್ಪ ಹಾಕ್ತಾರೆ. ತುಂಬಾ ಸ್ವಲ್ಪ ಹಾಕಿದ್ರೆ ಅದರದ್ದು ಇಫೆಕ್ಟ್ ಏನು ಗೊತ್ತಾಗಲ್ಲ ನಿಮ್ಗೆ. ನೀವು ಹಾಕುವಾಗ ಕರೆಕ್ಟ್ ಆಗಿ ಅದನ್ನ ಅಪ್ಲೈ ಮಾಡಬೇಕು ಮುಖಕ್ಕೆ ಸನ್ಸ್ಕ್ರೀನ್ ಅನ್ನು. ಮತ್ತೆ ಕೆಲವರಿಗೆ ಡೌಟ್ ಇದೆ, ಅಂದ್ರೆ ಸನ್ಸ್ಕ್ರೀನ್ ಅಲ್ಲಿ ನಾವು ಯಾವ ಸನ್ಸ್ಕ್ರೀನ್ ನಾವು ಯೂಸ್ ಮಾಡ್ಬೋದು ನಮ್ಮ ಮುಖಕ್ಕೆ ಅಂತ. ಇಲ್ಲಿ ನಾನು ಯಾವ ಸನ್ಸ್ಕ್ರೀನ್ ಅಂತ ಬ್ರ್ಯಾಂಡ್ ನ ಹೆಸರು ಹೇಳುದಿಲ್ಲ, ಯಾಕಂದ್ರೆ ನಾನದು ಒಂದು ಅಡ್ವರ್ಟೈಸ್ ಮಾಡಿದಾಗೆ ಆಗ್ತದೆ. ನಾನು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೇನೆ ಅದನ್ನೇ ನೀವು ಮಾಡಿ ಅಂತ ನಾನು ಹೇಳಲಿಕ್ಕೆ ಆಗುದಿಲ್ಲ.
ಯಾಕಂದ್ರೆ ಪ್ರತಿಯೊಂದು ಸನ್ಸ್ಕ್ರೀನ್ನಲ್ಲಿ ಅವರವರ ಸ್ಕಿನ್ ಟೈಪಿನ ಬಗ್ಗೆ ಬರ್ದಿರ್ತದೆ. ನೀವು ಪ್ರತಿ ಸನ್ಸ್ಕ್ರೀನ್ ತಗೊಳ್ಳುವಾಗ ಅದರ ಬ್ಯಾಕ್ ಸೈಡ್ ಅಲ್ಲಿ all types of skin, normal skin ಅಥವಾ ಆಯಿಲಿ ಸ್ಕಿನ್ ಅಂತ ಬ್ಯಾಕ್ ಸೈಡ್ ಅಲ್ಲಿ ಬರ್ದಿರ್ತದೆ. ಅದನ್ನು ನೋಡಿ ನೀವು ಸನ್ಸ್ಕ್ರೀನ್ ತಕೊಳ್ಳಿ. ಯಾಕಂದ್ರೆ ನಿಮ್ದೀಗ ಆಯಿಲಿ ಸ್ಕಿನ್ ಅಂತ ಆದ್ರೆ ಆಯಿಲಿ ಸ್ಕಿನ್ನಿನ ಟೈಪ್ ಅಲ್ಲೇ ಬ್ಯಾಕ್ ಸೈಡ್ ಅಲ್ಲಿ ಬರ್ತಿರ್ತದೆ. ಮತ್ತೆ ಈಗ ಕೆಲವರು ಸನ್ಸ್ಕ್ರೀನ್ ತಗೊಳ್ಳುವಾಗ SPF 15, SPF 20 ಹಾಗೆ ತಗೊಳ್ತಾರೆ. ಅದು ಏನು ಯೂಸ್ ಇಲ್ಲ. ಯಾಕಂದ್ರೆ ನಾನು ಸಹ ಯೂಸ್ ಮಾಡಿದ್ದೇನೆ SPF 15, SPF 30ಯಲ್ಲಿ. ಅದ್ರಲ್ಲಿ ಏನು ಇಫೆಕ್ಟ್ ಗೊತ್ತಾಗುದಿಲ್ಲ ನಮ್ಗೆ. ನಾವೇನ್ ಮಾಡ್ಬೇಕಂತ ಹೇಳಿದ್ರೆ SPF 50ಯನ್ನೇ ಯೂಸ್ ಮಾಡಬೇಕು. ಆಗ ನಿಮ್ಗೆ ಮುಖದಲ್ಲಿ ಸ್ವಲ್ಪ ಚೇಂಜಸ್ ಕಾಣ್ತದೆ. ಮತ್ತೆ ಬಾಯ್ಸ್ ಸಹ ಹಾಗೆ, ಜೆಂಟ್ಸ್ ಯಾರೇ ನೀವು ಏನು ಥಿಂಕ್ ಮಾಡಬೇಡಿ, ನಾವು ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡಬೇಕು. ಯಾಕಂದ್ರೆ ನೀವು ಹೊರಗೆ ಹೋಗುವಾಗ ಒಂದು ಸ್ವಲ್ಪ ಆದ್ರೂ ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಬೆಟರ್. ಯಾಕಂದ್ರೆ ಮುಖದಲ್ಲಿ ಖಂಡಿತವಾಗ್ಲೂ ಚೇಂಜಸ್ ನಿಮ್ಗೆ ಗೊತ್ತಾಗ್ತದೆ ಅದನ್ನು ಯೂಸ್ ಮಾಡಿದ್ಮೇಲೆ. ಮತ್ತೆ SPF 20, SPF 30 ಅದೆಲ್ಲ ನಿಮ್ಗೆ ಸಾಕಾಗುದಿಲ್ಲ. ಮತ್ತೆ ಕೆಲವರ ಸ್ಕಿನ್ ಆಲ್ರೆಡಿ ಫೇರ್ ಇದೆ, ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತಾದ್ರೆ SPF 30, SPF 15 use ಮಾಡ್ಬೋದು. ಬಟ್ ನಮ್ಮ ಮುಖ ಆಲ್ರೆಡಿ ಡಾರ್ಕ್ ಇದೆ, ನಾವು ತುಂಬಾ ಬಿಸಿಲಿಗೆ ಹೋಗ್ತೇವೆ, ಹಾಗಿದ್ರೆ SPF 50ಯನ್ನೇ ಯೂಸ್ ಮಾಡಿ. ಮತ್ತೆ ಕೆಲವರ ಮುಖದಲ್ಲಿ ಪಿಗ್ಮೆಂಟೇಶನ್ ಇರ್ತದೆ, ಅಂದ್ರೆ ತುಂಬಾನೇ ಕಲೆ ಇರ್ತದೆ, ಇದಕ್ಕೆ ವರ್ಣದ್ರವ್ಯ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದು ಇದ್ದವರಂತೂ ಸನ್ಸ್ಕ್ರೀನ್ ಖಂಡಿತವಾಗ್ಲೂ ಯೂಸ್ ಮಾಡ್ಬೇಕು. ಯಾಕಂದ್ರೆ ಪಿಗ್ಮೆಂಟೇಶನ್ಗೆ ಸನ್ಸ್ಕ್ರೀನ್ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ಏನಾದ್ರೂ ಡೌಟ್ಸ್ ಇದ್ರೆ ಅದರ ಬಗ್ಗೆ ಆಕ್ಚುಲಿ ನೀವು ಟ್ರೈ ಮಾಡಿ ನೋಡಿ. ಹೆಚ್ಚಿನವ್ರು ಹೇಗೆ ಅಂತ ಹೇಳಿದ್ರೆ, ಯಾಕೆ ಸನ್ಸ್ಕ್ರೀನ್, ನಾವು ಕ್ರೀಮ್ ಯೂಸ್ ಮಾಡ್ತೇವಲ್ಲ ಅಂತ, ಅದು ಆ ರೀತಿ ಆಲೋಚನೆ ಮಾಡಬೇಡಿ. ಬೇಸ್ ನಮ್ಮ ಸ್ಕಿನ್ನಿಗೆ ಸನ್ಸ್ಕ್ರೀನ್ ಬೇಕೇ. ಸನ್ಸ್ಕ್ರೀನ್ ಹಾಕದೆ ನಾವು ಯಾವ ಕ್ರೀಮ್ ಹಾಕ್ಲಿ, ಯಾವುದೇ ಮಾಯಿಶ್ಚರೈಸರ್ ಕ್ರೀಮ್ ಹಾಕ್ಲಿ, ನಾವು ಕಾಂಪ್ಯಾಕ್ಟ್ ಪೌಡರ್ ಹಾಕ್ಲಿ, ಏನು ಯೂಸ್ ಇಲ್ಲ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಎಲ್ಲ ಕೇಳುದು, ಸನ್ಸ್ಕ್ರೀನ್ ಅನ್ನು ಯೂಸ್ ಮಾಡಿ. ಸನ್ಸ್ಕ್ರೀನ್ ತುಂಬಾನೇ ಹೆಲ್ಪ್ ಆಗ್ತದೆ. ಮತ್ತೆ ಕೆಲವರಿಗಿದೆ ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಏನಾದ್ರೂ ನಮ್ಗೆ ಹೆಲ್ತ್ ಇಶ್ಯೂ ಬರ್ತದ ಅಂತ. ಖಂಡಿತವಾಗ್ಲೂ ಇಲ್ಲ. ನಾವು ಕ್ರೀಮನ್ನು ಬಳಸ್ತೇವೆ, ಕ್ರೀಮಲ್ಲಿ ಸಹ ಬೇರೆ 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 ಆದಂತ ಕಂಟೆಂಟ್ ಅನ್ನ ಹಾಕ್ತಾರೆ. ಅದಕ್ಕೆ ಬೇರೆ ಬೇರೆ ಕೆಮಿಕಲ್ಸ್ ಅನ್ನ ಯೂಸ್ ಮಾಡೇ ಮಾಡ್ತಾರಲ್ಲ ಕ್ರೀಮಲ್ಲಿ ಸಹ. ಹಾಗಿರುವಾಗ ಸನ್ಸ್ಕ್ರೀನ್ ಅನ್ನು ಯೂಸ್ ಮಾಡಿ. ಸನ್ಸ್ಕ್ರೀನ್ ಅಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಸ್ ಇದೆ. ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ಅರೋಮಾ ಅನ್ನುವಂತ ಒಂದು ಕ್ರೀಮ್ ಇದೆ, ಅದು ಸನ್ಸ್ಕ್ರೀನ್ ತುಂಬಾನೇ ಒಳ್ಳೇದಿದೆ. ಅದೊಂಥರ ಆಯುರ್ವೇದಿಕ್ ಟೈಪ್. ನಿವಿಯದವರದ್ದಿದೆ. ಹಾಗೆ ಲೋಟಸ್ನವರ ಸನ್ಸ್ಕ್ರೀನ್ ಸಹ ತುಂಬಾನೇ ಒಳ್ಳೇದಿದೆ. ಹಾಗೆ ಮಿನಿಮಲಿಸ್ಟ್ನವರದ್ದು ಸನ್ಸ್ಕ್ರೀನ್ಸ್ ಇದೆ.
ಲ್ಯಾಕ್ಮೆ ಅವರದ್ದಿದೆ, ಲೋರೆಲ್ ಅವರದ್ದಿದೆ, ಬೇರೆ ಬೇರೆ ಕಂಪನಿಗಳದ್ದಿದೆ. ನಾನು ಹೈ ಅಮೌಂಟ್ ಇದ್ದು ಅಥವಾ ಹೈ ಪ್ರೈಸ್ ಇದ್ದು ಸನ್ಸ್ಕ್ರೀನನ್ನೇ ಯೂಸ್ ಮಾಡಿ ಮಾಡಿ ಅಂತ ಹೇಳುದಿಲ್ಲ. ಯಾವುದೇ ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು, ಬಟ್ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂತ ಸನ್ಸ್ಕ್ರೀನ್ ಅನ್ನು ಯೂಸ್ ಮಾಡಿ. ಹೆಚ್ಚಿನವರು ಜೆಂಟ್ಸ್ ಆಗಲಿ ಬಾಯ್ಸ್ ಆಗಲಿ ಸನ್ಸ್ಕ್ರೀನ್ ಯೂಸ್ ಮಾಡುದಿಲ್ಲ, ಯಾಕಂದ್ರೆ ಅದು ಲೇಡೀಸಿಗೆ ಮಾತ್ರ ಅಂತ. ಖಂಡಿತವಾಗ್ಲಿಲ್ಲ. ಸನ್ ಟ್ಯಾನ್ ಅಂತ ಹೇಳುದು ಪ್ರತಿಯೊಬ್ಬರಿಗೂ ಇದೆ. ಸೊ ನೀವು ಅದನ್ನ ಯೂಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಅದರ ಇಫೆಕ್ಟ್ ಗೊತ್ತಾಗ್ತದೆ ಸನ್ಸ್ಕ್ರೀನ್ ಅಲ್ಲಿ. ಮತ್ತೆ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಯಾವುದಾದ್ರೂ ಬೇರೆ ಟಿಪ್ಸ್ನೊಟ್ಟಿಗೆ ಬರ್ತೇನೆ. Thank you. ನನಗೆ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಇದ್ರೆ ಕಮೆಂಟ್ ಮಾಡಿ, ಹಾಗೆ ಬೇರೆಯವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. Thank you.